ನಾನು ಆನೇಕಲ್ ತಾಲೂಕು ಅಧ್ಯಕ್ಷ ರಮೇಶ್ ಒಂದು ಸುದ್ದಿಯಲ್ಲಿ ಹೇಳ್ತಾ ಇದ್ದೀನಿ. ನಮ್ಮ ಛಲವಾದಿ ಸಂಸ್ಥಾಪಕರಾದ ಶಿವರಾಮ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ವಾಣಿ ಶಿವರಾಮ್ ಅವರ ನೇತೃತ್ವದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈಗೇನು ಸರ್ಕಾರ ಮೂರು ದಿನ ಆಗಿದೆ. ದಯವಿಟ್ಟು ಎಲ್ಲ ಬಂಧುಗಳಿಗೂ ಒಂದು ವಿನಂತಿ, ನಿಮ್ಮ ಮನೆ ಈಗ ಆಲ್ರೆಡಿ ಮನೆ ಮನೆಗೆ ಶಿಕ್ಷಕರು ಬರ್ತಾ ಇದ್ದಾರೆ. ಆವಾಗ ಬಂದವಾಗ ನೀವು ಎಲ್ಲ ನಮ್ಮ ಬಲಗೈ ಸಮ ಸಮಾಜದ ಎಲ್ಲರೂ ಸೇರಿ ಜಾತಿಯಲ್ಲಿ ವಲಯ ಎಂಬುದನ್ನು ನಿರ್ದಿಷ್ಟವಾಗಿ ನಿರ್ಧಾರವಾಗಿ ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿ. ಏಕೆಂತಂದರೆ ಅವರು ಶಿಕ್ಷಕರು ಬಂದವಾಗ ನಮ್ಮ ಮನೆಯಲ್ಲಿರೋದು ರೇಷನ್ ಕಾರ್ಡು ಮತ್ತು ಎಲೆಕ್ಷನ್ I D card ಕೊಟ್ಟರೆ ಬೇಗ ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ, ನಾವು ಯಾವ ಇದ್ದು ಇದ್ದೀರಿ ಅಂತಂದ್ಬಿಟ್ಟು ಅವ್ರಿಗೆ ಗೊತ್ತಾಗುತ್ತೆ. ನೀವು ಅವ್ರು ಬಂದವಾಗ ಮನೆಯಲ್ಲಿರುವ ರೇಷನ್ ಕಾರ್ಡ್ ಇಲ್ಲ ಎಲೆಕ್ಷನ್ ಕಾರ್ಡ್ ಕೊಟ್ಟು ನಾವು ಆದಿ ಕರ್ನಾಟಕ ಮೂಲ ವಲಯ ಅಂತಲೇ ನಮೂದಿಸಬೇಕು. ನಮ್ಮದೆಷ್ಟೇ ಕನ್ನಡ ಇರಲಿ, ತಮಿಳು ಇರಲಿ, ತೆಲುಗಿರಲಿ, ಯಾವುದೇ ಇರಲಿ, ನಮ್ಮ ತಾಲೂಕಲ್ಲಿ ಯಾವುದೇ ಕಾರಣಕ್ಕೂ ಶಿಕ್ಷಕರು ಬಂದವಾಗ ಮನೆಯಲ್ಲಿ ಒಂದು ಆಧಾರ್ ಕಾರ್ಡು ಇಲ್ಲ ಎಲೆಕ್ಷನ್ I D card ಕೊಟ್ಟಾಗ ಬೇಗ ಇದಾಗುತ್ತೆ. ನಮ್ಮ ಎಲ್ಲ ಸೌಲಭ್ಯಗಳು ಸಿಗಬೇಕು ಅಂತಂದರೆ ವಲಯ ಅಂತಂದ್ಬಿಟ್ಟು ನಿರ್ಧಾರವಾಗಿ ಹೇಳಬೇಕಾಗಿ ನಾನು ಆನೇಕಲ್ ತಾಲೂಕು ಅಧ್ಯಕ್ಷ ರಮೇಶ್ ಒಂದು ಸುದ್ದಿಯಲ್ಲಿ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಛಲವಾದಿ, ಜೈ.